ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಬ್ಬ ರ್‍ಯಾಪರ್ ಹಾಡುಗಳ ಮೂಲಕ ಒಂದು ದೇಶದ ರಾಜಕೀಯವನ್ನೇ ಅಲುಗಾಡಿಸಬಹುದಾ? ಒಬ್ಬ ಇಂಜಿನಿಯರ್ ತನ್ನ ಬುದ್ಧಿವಂತಿಕೆಯಿಂದ ದಶಕಗಳ ಕಾಲ ಅಧಿಕಾರದಲ್ಲಿದ್ದವರ ಕುರ್ಚಿಯನ್ನೇ ಅಲ್ಲಾಡಿಸಬಹುದು ಅಂದ್ರೆ ನಂಬ್ತೀರಾ? ಹೌದು, ಇದು ನೇಪಾಳದಲ್ಲಿ ನಡೀತಾ ಇರುವ ಹೊಸ ಕ್ರಾಂತಿ. ಈ ಕ್ರಾಂತಿಯ ಕೇಂದ್ರ ಬಿಂದು ಕನ್ನಡಿಗರಿಗೂ ಹತ್ತಿರವಾಗುವ ಒಬ್ಬ ಯುವಕ. ಈತ ಹೊತ್ತಿಸಿದ ಒಂದು ಸಣ್ಣ ಕಿಡಿ ಈಗ ನೇಪಾಳದ ರಾಜಕೀಯದಲ್ಲಿ ಜ್ವಾಲಾಗ್ನಿಯಂತೆ ಹಬ್ಬಿದೆ. ಇಡೀ ದೇಶದ ಯುವ ಶಕ್ತಿಯೇ ಈತನ ಹಿಂದೆ ನಿಂತಿದೆ. ಯಾರು ಈ ಬಾಲೇನ್ ಶಾ? ಈತನ ಕ್ರಾಂತಿಯ ಅಸಲಿ ಕಥೆಯೇನು? ಇದರ ಪರಿಣಾಮ ಇನ್ನೆಷ್ಟು ಘೋರ ಆಗಿರಲಿದೆ? ಬನ್ನಿ, ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ರ್ಯಾಪ್ಗಳಿಂದ ರಾಜಕೀಯ ಅಖಾಡಕ್ಕೆ. ಸ್ನೇಹಿತರೆ, ಕಥೆ ಶುರುವಾಗೋದು ಕಾಠ್ಮಂಡುವಿನ ಗಲ್ಲಿಗಳಿಂದ. ಅಲ್ಲಿ ಬಾಲೇಂದ್ರ ಶಾ ಅಲಿಯಾಸ್ ಬಾಲೆನ್ ಎಂಬ ಯುವಕ ತನ್ನ ರ್ಯಾಪ್ಗಳ ಮೂಲಕವೇ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಯುದ್ಧ ಸಾರಿದ್ದ. ದೇಶವನ್ನು ರಕ್ಷಿಸಬೇಕಾದವರೇ ಮೂರ್ಖರು, ನಾಯಕರೆಲ್ಲರೂ ದೇಶವನ್ನು ದೋಚುತ್ತಿರುವ ಕಳ್ಳರು ಅಂತ ಹಾಡು ಹಾಡಿದ್ದ. ಇದು ಬರೀ ಹಾಡಲ್ಲ, ವ್ಯವಸ್ಥೆಯ ಕೆನ್ನೆಗೆ ಬಾರಿಸಿದಂತಿತ್ತು. ಈತನ ಮಾತುಗಳಿಗೆ ಇಡೀ ನೇಪಾಳದ ಯುವ ಜನತೆ ಫಿದಾ ಆಗಿತ್ತು. ಆದರೆ ಬಾಲೆನ್ ಕೇವಲ ರ್ಯಾಪರ್ ಆಗಿರಲಿಲ್ಲ, ಆತ ಒಬ್ಬ ಚಾಣಾಕ್ಷ ಇಂಜಿನಿಯರ್ ಕೂಡ ಆಗಿದ್ದ. ಆ ಇಂಜಿನಿಯರಿಂಗ್ ಜ್ಞಾನ ಪಡೆಯಲು ಆತ ಬಂದಿದ್ದು ನಮ್ಮ ಹೆಮ್ಮೆಯ ಕರ್ನಾಟಕಕ್ಕೆ. ನೇಪಾಳದ ಕ್ರಾಂತಿ, ಕರ್ನಾಟಕದ ಕನೆಕ್ಷನ್. ಹೌದು, ಬಾಲೇನ್ ಶಾ ಕರ್ನಾಟಕದ ಪ್ರತಿಷ್ಠಿತ ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. 2015ರ ಭೂಕಂಪ ನೇಪಾಳವನ್ನ ನುಚ್ಚು ನೂರು ಮಾಡಿದಾಗ ಇದೇ ಬಾಲೇನ್ ಶಾ ತನ್ನ ಇಂಜಿನಿಯರಿಂಗ್ ಜ್ಞಾನ ಬಳಸಿ ಸಾವಿರಾರು ಮನೆಗಳ ಪುನರ್ ನಿರ್ಮಾಣಕ್ಕೆ ಕೈ ಜೋಡಿಸಿದ್ರು. ಆಗಲೇ ಅವರಿಗೆ ಬೀದಿಯಲ್ಲಿ ನಿಂತು ವ್ಯವಸ್ಥೆಯನ್ನ ಬೈದ್ರೆ ಬದಲಾವಣೆ ಅಸಾಧ್ಯ, ಬದಲಿಗೆ ವ್ಯವಸ್ಥೆಯೊಳಗೆ ನುಗ್ಗಿ ಅದನ್ನು ಸ್ವಚ್ಛಗೊಳಿಸಬೇಕು ಅನ್ನೋದು ಅರಿವಾಯಿತು. ಅಲ್ಲಿಂದ ಶುರುವಾಯಿತು ನೋಡಿ ಬಾಲೆನ್ನ ರಾಜಕೀಯ ಪಯಣ. ಮೇಯರ್ ಆದ ಯುವಕ ಹಳೆ ಹುಲಿಗಳಿಗೆ ನಡುಕ. 2022ರ ಕಠ್ಮಂಡು ಮೇಯರ್ ಚುನಾವಣೆಯಲ್ಲಿ ಬಾಲೆನ್ ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಧುಮುಕಿದ್ರು. ಅವರ ಅಬ್ಬರ ಎಷ್ಟಿತ್ತು ಅಂದ್ರೆ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳೇ ನಲುಗಿ ಹೋದ್ವು. ಯಾರು ಊಹಿಸದ ರೀತಿಯಲ್ಲಿ ಬಾಲೆನ್ ಭರ್ಜರಿ ಜಯ ಸಾಧಿಸಿದ್ರು. ಮೇಯರ್ ಆದ ತಕ್ಷಣ ಕಠ್ಮಂಡುವಿನ ಕಾಂಕ್ರೀಟ್ ಜಂಗಲ್ ಅನ್ನ ಸ್ವಚ್ಛಗೊಳಿಸಲು ಆಪರೇಷನ್ ಬುಲ್ಡೋಜರ್ ಆರಂಭಿಸಿದ್ರು. ಅಕ್ರಮ ಕಟ್ಟಡಗಳು, ಒತ್ತುವರಿಗಳು ನೆಲಸಮ ಆದ್ವು. ಆದರೆ ಈ ಕ್ರಮದಿಂದ ಬಡ ವ್ಯಾಪಾರಿಗಳು ಬೀದಿಗೆ ಬಂದ್ರು. ಹಾಡುಗಳಲ್ಲಿ ಬಡವರ ಪರ ಮಾತನಾಡಿದ ಬಾಲೆನ್ ಅಧಿಕಾರಕ್ಕೆ ಬಂದ ಮೇಲೆ ಅವರನ್ನೇ ಮರೆತರು ಎಂಬ ಕಟು ಟೀಕೆಗಳು ವ್ಯಕ್ತ ಆದ್ವು. ಅಷ್ಟೇ ಅಲ್ಲ, ಬಾಲೇನ್ ಶಾ ವಿವಾದಾತ್ಮಕ ನಿರ್ಧಾರಗಳು ಇಲ್ಲಿಗೆ ನಿಲ್ಲಿಲ್ಲ. ಅವರು ಭಾರತದ ವಿರುದ್ಧವೂ ತಿರುಗಿ ಬಿದ್ರು. ತಮ್ಮ ಕಚೇರಿಯಲ್ಲಿ ಈಶಾನ್ಯ ಭಾರತದ ರಾಜ್ಯಗಳನ್ನ ಒಳಗೊಂಡ ಅಖಂಡ ನೇಪಾಳದ ನಕ್ಷೆಯನ್ನ ಇಟ್ಟು ಇಂಡಿಯಾದ ಕೆಂಗಣ್ಣಿಗೆ ಗುರಿಯಾದ್ರು. ಆದಿಪುರುಷ್ ಸಿನಿಮಾದಲ್ಲಿ ಸೀತೆ ಭಾರತದ ಮಗಳು ಎಂಬ ಸಂಭಾಷಣೆ ಇದೆ ಅಂತ ಹೇಳಿ ಕಠ್ಮಂಡುವಿನಲ್ಲಿ ಎಲ್ಲ ಹಿಂದಿ ಸಿನಿಮಾಗಳನ್ನೇ ಬ್ಯಾನ್ ಮಾಡಿಬಿಟ್ರು. ಕೋರ್ಟ್ ಈ ಬ್ಯಾನ್ಗೆ ತಡೆ ನೀಡಿದಾಗ, ನಾನು ಕೋರ್ಟ್ ಆದೇಶವನ್ನೇ ಪಾಲಿಸಲ್ಲ, ನಮ್ಮ ನ್ಯಾಯಾಲಯಗಳು ಭಾರತದ ಪ್ರಭಾವಕ್ಕೆ ಒಳಗಾಗಿವೆ ಅಂತ ಫೇಸ್ಬುಕ್ನಲ್ಲೇ ಬಹಿರಂಗ ಸವಾಲು ಹಾಕಿದ್ರು. ಆದರೆ ವಿವಾದ ಹೆಚ್ಚಾಗ್ತಿದ್ದಂತೆ ಮರುದಿನವೇ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ರು. ಜೆನ್ಜಿ ಸೇನೆಯ ದಳಪತಿ, ಪ್ರಧಾನಿ ಕುರ್ಚಿ ಮೇಲೆ ಕಣ್ಣು. ಒಂದೆಡೆ ಮೇಯರ್ ಆಗಿ ಬಾಲೇನ್ ಕಠಿಣ ನಿರ್ಧಾರಗಳು, ಹುಚ್ಚಾಟಗಳನ್ನ ಕೈಗೊಳ್ತಿದ್ರೆ, ಇನ್ನೊಂದೆಡೆ ಇಡೀ ದೇಶವೇ ನಿಧಾನಕ್ಕೆ ಹೊತ್ತಿ ಉರಿಯಲು ಆರಂಭ ಆಗಿತ್ತು. ಅದು ಸ್ಫೋಟಗೊಂಡಿದ್ದು ಕಳೆದ ಸೋಮವಾರ. ಸರ್ಕಾರ ಸೋಷಿಯಲ್ ಮೀಡಿಯಾವನ್ನ ಬ್ಯಾನ್ ಮಾಡ್ತಿದ್ದಂತೆ ಯುವಕರ ಆಕ್ರೋಶದ ಕಟ್ಟೆ ಒಡೆಯಿತು. ನೇಪಾಳದ ಪ್ರಧಾನಿ ಕುರ್ಚಿಯೇ ಸುಟ್ಟು ಹೋಯಿತು. ಲಕ್ಷಾಂತರ ಜೆನ್ಜಿ ಯುವಕರು ಬೀದಿಗಿಳಿದು ಹೋರಾಟ ನಡೆಸಿದ್ರು. ಶಾಲೆ, ಕಾಲೇಜು ಯುವಕ ಯುವತಿಯರ ಈ ಹೋರಾಟದಿಂದ ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ನೀಡಬೇಕಾಯಿತು. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ಯುವಜನತೆ ಆಶಾಕಿರಣವಾಗಿ ನೋಡಿದ್ದು ಬಾಲೇನ್ ಶಾ ಕಡೆಗೆ. ನಮಗೆ ಹಳೆ ನಾಯಕರು ಬೇಡ, ನಮಗೆ ಬಾಲೇನ್ ಬೇಕು ಎಂಬ ಕೂಗು ಮುಗಿಲು ಮುಟ್ಟಿದೆ. ಬಾಲೇನ್ ಫಾರ್ ಪಿಎಂ ಎಂಬ ಟ್ರೆಂಡ್ ಸೃಷ್ಟಿಯಾಗಿದೆ. ಹಾಗಾದ್ರೆ ಮುಂದೇನು? ಶತ್ರುಗಳ ಕೋಟೆಯನ್ನು ಭೇದಿಸ್ತಾನ ಈ ಕರ್ನಾಟಕದಲ್ಲಿ ಓದಿರೋ ಹುಡುಗ? ಸದ್ಯಕ್ಕೆ ಬಾಲೇನ್ ಯುವಕರನ್ನ ಶಾಂತಗೊಳಿಸಿ ಸಂಯಮದಿಂದ ವರ್ತಿಸುವಂತೆ ಮನವಿ ಮಾಡಿದ್ದಾರೆ. ಆದರೆ ನೇಪಾಳದ ರಾಜಕೀಯ ಈಗ ಅಕ್ಷರಶಃ ಒಂದು ಅಗ್ನಿಕುಂಡವಾಗಿದೆ. ದಶಕಗಳ ಕಾಲ ಅಧಿಕಾರದಲ್ಲಿದ್ದ ಹಳೆ ರಾಜಕಾರಣಿಗಳು ಸುಮ್ಮನೆ ಕೂರ್ತಾರ? ಹೊರಗಿನಿಂದ ಬಂದ ಯುವಕನೊಬ್ಬ ದೇಶದ ಚುಕ್ಕಾಣಿ ಹಿಡಿಯೋದನ್ನ ಅವರೆಲ್ಲ ಸಹಿಸ್ಕೊಳ್ತಾರ? ಇದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. ಒಟ್ಟಿನಲ್ಲಿ ಬಾಲೇನ್ ಶಾ ಕಥೆ ಕೇವಲ ಒಬ್ಬ ವ್ಯಕ್ತಿಯದ್ದಲ್ಲ, ಇದು ಇಡೀ ಜಗತ್ತನ್ನ ಯುವ ಶಕ್ತಿಯ ಆಕ್ರೋಶದ, ಬದಲಾವಣೆಯ ಹಂಬಲದ ಕಥೆ. ಕರ್ನಾಟಕದಲ್ಲಿ ವಿದ್ಯೆ ಕಲಿತ ಈ ಯುವಕ ಹಿಮಾಲಯದ ತಪ್ಪಲಿನಲ್ಲಿ ಹೊಸ ಇತಿಹಾಸ ಬರಿತಾನ, ಕಾದು ನೋಡಬೇಕಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಬಾಲೇನ್ ಶಾ ನೇಪಾಳದ ಪ್ರಧಾನಿಯಾಗಬೇಕಾ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.